ಎಲ್ರಿಗೂ ನಮಸ್ಕಾರ. ಆ, ನಾ- ನನಗೆ ಈ ಈ ಈ ಭಾಗದ ಜಾಗ ತುಂಬ ಪರಿಚಯ. ಯಾಕಂದರೆ ಇಲ್ಲಿ ಅದು ಒಂದು ಇಪ್ಪತ್ತು ಇಪ್ಪತ್ತೈದು ದಿನ ಇದ್ದೆ ನಾನು ಮೂಕಾಂಬಿಕೆ ಶೂಟಿಂಗ್ ಇದ್ದೆ. ಆ, ಆ, ಸುನಿಲ್ ಕುಮಾರ್ ದೇಸಾಯಿ ಅವರ ಡೈರೆಕ್ಷನ್. ಅದು ಅಲ್ಲದೆ ಇಲ್ಲಿ ಕುಂದಾಪುರದಲ್ಲಿ ದೊರೆ ಪಿಕ್ಚರ್ ಶೂಟಿಂಗ್ ಟೈಮಲ್ಲಿ ಸಾಕಷ್ಟು ನಾನು ಈ ಮಂಗಳೂರು ಭಾಗ, ಈ ಕಡೆ ಸೈಡ್ ಕುಂದಾಪುರ, ಉಡುಪಿ ಈ ಕಡೆ ಸೈಡ್ಲಿ ಬಹುಶಃ ಅಪ್ಪಾಜಿ ಬಿಟ್ಟ ಮೇಲೆ ಜಾಸ್ತಿ ಶೂಟಿಂಗ್ ಮಾಡಿರೋದು ನಾನೇ ಅಂತ ಅನ್ಸುತ್ತೆ ನನಗೆ. ಅದೊಂದು ಒಂದು ಹತ್ರದ ಸಂಬಂಧ. ಇಲ್ಲಿ ಬಂದಾಗೆಲ್ಲ ನಮ್ಗೆಲ್ಲರೂ ತೋರಿಸೋ ಪ್ರೀತಿ ಇರ್ಬೋದು. ಅಂದರೆ ಮೀನು ಊಟ, ಕಾಣೆ, ಬಾಂಗಡೆ, ಆ, ಅಂಜಲ್ ಎಲ್ಲ ಇಲ್ಲಿ ಎಲ್ಲ ಊಟ ಎಲ್ಲ ತುಂಬ ಸ್ನೇಹಿತರಿದ್ದಾರೆ, ಫ್ರೆಂಡ್ಸ್ ಇದ್ದಾರೆ. ಮೋಹನ್ ಅಣ್ಣ ತುಂಬ ಚೆನ್ನಾಗಿ ಗೊತ್ತು. ಆಮೇಲೆ ಆ, ನಮ್ಮ ಪೂಜಾರರು ಯಾರು, ಗೋಪಾಲ್ ಪೂಜಾರರು, ಇವಾಗ ಸುದರ್ಶನ್ ಶೆಟ್ಟಿಯವರು, ಸುಕುಮಾರ್ ಶೆಟ್ಟಿಯವರು, ಆ, ಹಾಗೂ ಸಾಕಷ್ಟು ಜನ ಗೊತ್ತಿದ್ದಾರೆ ಅಲ್ಲಿ. ಆಮೇಲೆ ಎಸ್ ಎಲ್ ವಿ ಹೋಟೆಲ್ ಒಂದು ಮೈಸೂರು ಬ- ಚ- ಬೆಂಗಳೂರಲ್ಲಿ ಅವಾಗವಾಗ ಹೋಗ್ತಾ ಇರ್ತೀವಿ. ಅವರು ತಂದೆ ಇರ್ಬೋದು, ಅವ್ರ ಮಗ ರಾಘವೇಂದ್ರ, ಸಿಕ್ಕಾಪಟ್ಟೆ ಜನ ಎಲ್ಲರೂ ಸ್ನೇಹಿತರಿದ್ದಾರೆ ನಮಗೆ. ಸೊ ಇವತ್ತು ಆ, ಗೀತಾ ತಿರ್ಗಾ ಇದು ಎರಡನೇ ಸತಿ ನಾನು ಬೈಂದೂರಿಗೆ ಬರ್ತಾ ಇರೋದು ಆಫ್ಟರ್ ಎಲೆಕ್ಷನ್ ಕ್ಯಾಂಪೇನ್ಗೋಸ್ಕರ. ಸೊ ಇವಾಗ ಒಂದು ಮನ್ಸು ಮಾಡಿ ಆ, ಗೀತಾ ಅವ್ರು ಬ ಕಾಂಗ್ರೆಸ್ಸಿಂದ ಟಿಕೆಟ್ ಪಡೆದಿದ್ದಾರೆ ಲೋಕಸಭಾ ಇದಕ್ಕೆ. ಆ, ಖಂಡಿತ ಒಳ್ಳೆ ಕೆಲಸ ಮಾಡ್ತಾರೆ ಅನ್ನೋ ಭರವಸೆ ನನಗಿದೆ. ನೆನ್ನೆ ಅದೇ ಮಾತು ಹೇಳಿದೆ, ಯಾಕಂದರೆ ಹೆಣ್ಣು ಮನ್ಸು ಮಾಡಿದ್ರೆ ಏನು ಬೇಕಾದ್ರೂ ಮಾಡ್ಬೇಕು ಅನ್ನೋಕ್ಕೆ ಆ, ಭಾರತದಲ್ಲಿ ಸಾಕಷ್ಟು ಸಾಕ್ಷಿಗಳಿದೆ. ಆ್ಯಂಡ್ ಸಾಕಷ್ಟು ಜನ, ಯಾಕಂದರೆ ಇಂದಿರಾ ಗಾಂಧಿಗಿಂತ ಒಂದು ಎಕ್ಸಾಂಪಲ್ ಬೇಕೇ ಬೇಕಾಗಿಲ್ಲ. ಅದೊಂದು ಎಕ್ಸಾಂಪಲ್ ಸಾಕು ನಿಮಗೆ, ಹೆಂಗೆ ಅವರು ಆ, ಎಷ್ಟು ಪವರ್ನ ಕೊಟ್ಟಿದ್ದಾರೆ ಭಾರತಕ್ಕೆ ಅಂತ. ಆ್ಯಂಡ್ ಅವರು ಖಂಡಿತ ಈ ಕೆಲಸ ಮಾಡ್ತಾರೆ ಅನ್ನೋ ಒಂದು ಭರವಸೆಯಲ್ಲಿ ನಿಮ್ಮ ಮುಂದೆ ಬಂದಿದ್ದೀವಿ. ಆ, ನಿಮ್ಮ ಬಂದು ಮುಂದೆ ಬಂದು ಎಕ್ಸ್ಪೆಷಲಿ ಬೈಂದೂರು ಅಂದ ತಕ್ಷಣ ಎಲ್ಲರೂ ಅನ್ಕೋತಾರೆ ಏನು ಪರವಾಗಿಲ್ಲ ಒಂದು ಊರು ಅಂತ. ಇಲ್ಲ, ಬೈಂದೂರು ಇಂಪಾರ್ಟೆಂಟ್ ಇದೆ. ಯಾವ ಊರು ನಾವು ಕಡೆಗಣಿಸೋಕ್ಕಾಗಲ್ಲ, ಎಲ್ಲ ಊರು ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ಒಬ್ಬ ಕಾನ್ಸ್ಟಿಟ್ಯೂನ್ಸಿಲಿ ಒಬ್ಬ ಎಂ ಪಿ ಆಗಲಿ ಬರೀ ಆಗ ಒಂದು ಸ ಆ ಜಾಗ ಮಾತ್ರ ಸೀಮಿತ ಅಲ್ಲ, ಎಲ್ಲ ಜಾಗಕ್ಕೂ, ಎಲ್ಲ ವರ್ಗಕ್ಕೂ, ಎಲ್ಲ ಜನಾಂಗಕ್ಕೂ ಅವರು ಸೀಮಿತ ಆಗ್ತಾರೆ. ಆ ಕೆಲಸ ಮಾಡಬೇಕಾಗತ್ತೆ. ಸೊ ಹಂಡ್ರೆಡ್ ಪರ್ಸೆಂಟ್ ಆ ನಿಟ್ಟಿನಲ್ಲಿ ಹಂಡ್ರೆಡ್ ಪರ್ಸೆಂಟ್ ಗೀತಾ ಮಾಡ್ತಾರೆ. ಯಾಕಂದರೆ ಏನು ಎಕ್ಸ್ಪೀರಿಯನ್ಸ್ ಇದೆ ಅಂತ ಕೇಳಿದ್ರೆ ಖಂಡಿತ ಅವರು ಶಕ್ತಿಧಾಮ ಅಂತ ಒಂದು ಇದನ್ನು ಒಂದು ನಮ್ಮ ತಂದೆ ತಾಯಿಯವರು ಸ್ಟಾರ್ಟ್ ಮಾಡಿದ್ದು ಒಂದು ಇದನ್ನು ಅವರು ನೋಡ್ಕೊತಾ ಇದ್ದಾರೆ. ಆ್ಯಂಡ್ ಸಾಕಷ್ಟು ಸೋಷಿಯಲ್ ಆ್ಯಕ್ಟಿವಿಟೀಸ್ ಮಾಡ್ತಾರೆ ಅವರು ಹಂಡ್ರೆಡ್ ಪರ್ಸೆಂಟ್ ಇದರಲ್ಲಿ. ಆ್ಯಂಡ್ ಅದು ಅಲ್ಲದೆ ಮಧು ಆಲ್ರೆಡಿ ಅವ್ರ ಜೊತೆ ಇರೋದ್ರಿಂದ I think almost ಎಲ್ಲ ಎಲೆಕ್ಷನ್ ಟೈಮ್ನಲ್ಲೂ ಎಲ್ಲ ಕ್ಯಾಂಪೇನ್ಗೂ ಬಂದಿದ್ದಾರೆ ಅವರು. ಸೊ ಈ ಸಲ ನಿಮ್ಮೆಲ್ಲರಿಗೂ ಕೇಳ್ಕೊಳ್ಳೋದು ಅಷ್ಟೇ. ಆ್ಯಂಡ್ ಅವರ ಸುಕುಮಾರ್ ಶೆಟ್ಟರ್ ಇರ್ಬೋದು ಹಾಗೂ ಗೋಪಾಲ್ ಪೂಜಾರ್ ಒಂದು ನೇತೃತ್ವದಲ್ಲಿ ಈ ಈ ಜಾಗದಲ್ಲಿ ಸಾಕಷ್ಟು ಸಪೋರ್ಟ್ ಕೊಡ್ತೀರ ಅಂತ ಒಂದು ಭರವಸೆ. ಆಮೇಲೆ ಎಲ್ಲ ಆಲ್ಮೋಸ್ಟ್ ಎಲ್ಲರೂ ಸಪೋರ್ಟ್ ಸೂಚಿಸಿದ್ದಾರೆ ಮೊನ್ನೆ ಲಾಸ್ಟ್ ಟೈಮ್. ಫಸ್ಟ್ ಟೈಮ್ ಇಂಡಸ್ಟ್ರಿಯಿಂದ ಈ ಥರ ಒಂದು ಸಪೋರ್ಟ್ ಬರ್ತಿದೆ. ಸೊ ಎಲ್ಲರೂ ಬರ್ತಾ ಇದ್ದಾರೆ.
ಯಾರು? ನಾನು ಯಾ ನಂದು ಶೂಟಿಂಗ್ ಸ್ವಲ್ಪ ಬರ್ತಾ ಇರ್ತೇನೆ ಮಿಡಲ್ಲಿ, but almost eighty percent eighty five percent ಆಗಿದೆ. ಅಂದರೆ ಎಲ್ಲ ಊರಿಗೂ ಹೋಗ್ತೀನಿ ನಾನು, ಯಾವ ಊರನ್ನು ಮಿಸ್ ಮಾಡಲ್ಲ. ಯಾಕಂದರೆ ಲಾಸ್ಟ್ ಲಾಸ್ಟ್ ಟೈಮ್ ಅಟ್ಲೀಸ್ಟ್ ಸ್ವಲ್ಪ ಊರು ಮಿಸ್ ಮಾಡಿದ್ರೆ ಗೊತ್ತಿಲ್ಲ, ಬಟ್ ಈ ಸಲ ಎಲ್ಲ ಊರಿಗೂ ಹೋಗ್ತೀನಿ ನಾನು. ಎಲ್ಲ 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 ಇಲ್ಲಿ ಎಲ್ಲ ಪಂಚಾಯತ್ಗೂ ಬರ್ತೀನಿ ನಾನು. ಯಾಕೆ ಲಾಸ್ಟ್ ಟೈಮ್ ಬಂದಾಗ ಎರಡೇ ದಿನ ಬಂದಿದ್ದೆ ನಾನು ಟೂ ತೌಸಂಡ್ ಫೋರ್ಟೀನಲ್ಲಿ, ಎರಡೇ ಇದ್ರಲ್ಲಿ. ಬ ಈ ಸಲ ಎಲ್ಲ ಕಡೆ.
ಲಾಸ್ಟ್ ಟೈಮ್ ನೀವು ಜೆ ಡಿ ಎಸ್ ಸಿಂಬಲ್ ಅಲ್ಲಿ ಕ್ಯಾಂಪೇನ್ ಮಾಡಿದ್ರಿ, ಈ ಬಾರಿ ಕಾಂಗ್ರೆಸ್. ಏನ್ ವ್ಯತ್ಯಾಸ ಕಾಣ್ತಾ ಇದೆ? ರೆಸ್ಪಾನ್ಸ್ ಜಾಸ್ತಿ ಇದೆಯಾ ಹೇಗೆ?
ಏನು ಗೊತ್ತಿಲ್ಲ ಏನು ವ್ಯತ್ಯಾಸ ಅಂತ, ಬಟ್ ಎರಡು ಇಂಡಿಯನ್ ಪಾರ್ಟಿನೇ.
ಇದಕ್ಕೆ ನಾವು ಉತ್ತರ ಕೊಡ್ತೀವಿ.